ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಆಸ್ಟ್ರೋ ರಾಶಿ ಕನ್ನಡ ಚಾನೆಲ್ಗೆ. ಇಂದಿನ ವಿಡಿಯೋದಲ್ಲಿ ನೋಡೋಣ ಸೆಪ್ಟೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದರ ಇವತ್ತಿನ ರಾಶಿ ಭವಿಷ್ಯ. ಮೇಷದಿಂದ ಮೀನವರೆಗೆ ಹನ್ನೆರಡು ರಾಶಿಗಳ ಸಂಪೂರ್ಣ ವಿವರ. ಮೇಷ ಏರೀಸ್, ಇಂದು ನಿಮ್ಮ ಶ್ರಮ ಫಲ ನೀಡಲಿದೆ. ಹೊಸ ಯೋಜನೆಗಳಲ್ಲಿ ಯಶಸ್ಸು ಕಾಣಬಹುದು. ಹಣದ ಲಾಭ ಮತ್ತು ಮಾನ್ಯತೆ ದೊರೆಯುವ ಸಾಧ್ಯತೆ ಇದೆ. ಕುಟುಂಬದಲ್ಲಿ ಸಂತೋಷದ ಕ್ಷಣಗಳು. ದೇವರ ಭಕ್ತಿ ದಿನವನ್ನು ಶುಭವಾಗಿಸುತ್ತದೆ. ಶುಭ ಬಣ್ಣ ಕೆಂಪು. ಶುಭ ಸಂಖ್ಯೆ ಒಂಬತ್ತು. ಶುಭ ಕಾಲ ಬೆಳಗ್ಗೆ ಹತ್ತು ಕಾಲುರಿಂದ ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷ. ವೃಷಭ ಟಾರಸ್, ಹಳೆಯ ಕೆಲಸಗಳು ಪೂರ್ಣಗೊಳ್ಳಲಿವೆ. ಹಣದ ವಿಷಯದಲ್ಲಿ ಸುಧಾರಣೆ. ಕುಟುಂಬ ಸದಸ್ಯರ ಸಹಕಾರ ಸಿಗುತ್ತದೆ. ಉದ್ಯೋಗದಲ್ಲಿ ಉತ್ತಮ ಬದಲಾವಣೆಗಳು ಸಾಧ್ಯ. ಸಣ್ಣ ಪ್ರಯಾಣದಿಂದ ಲಾಭ. ಶುಭ ಬಣ್ಣ ಹಸಿರು. ಶುಭ ಸಂಖ್ಯೆ ಆರು. ಶುಭ ಕಾಲ ಮಧ್ಯಾಹ್ನ ಎರಡರಿಂದ ಮಧ್ಯರಾತ್ರಿ ಮೂರು ಗಂಟೆ ಹದಿನೈದು ನಿಮಿಷ. ಮಿಥುನ ಜೆಮಿನೈ, ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗಿರುತ್ತದೆ. ಹೊಸ ಅವಕಾಶಗಳು ಎದುರಾಗುತ್ತವೆ. ಸ್ನೇಹಿತರ ಸಹಕಾರದಿಂದ ಕೆಲಸ ಯಶಸ್ವಿ. ಪ್ರೀತಿ ಜೀವನದಲ್ಲಿ ಸಂತೋಷ. ಆರೋಗ್ಯ ಉತ್ತಮವಾಗಿರುತ್ತದೆ. ಶುಭ ಬಣ್ಣ ಹಳದಿ. ಶುಭ ಸಂಖ್ಯೆ ಐದು. ಶುಭ ಕಾಲ ಬೆಳಗ್ಗೆ ಒಂಬತ್ತು ಕಾಲುರಿಂದ ಬೆಳಗ್ಗೆ ಹತ್ತು ಗಂಟೆ ನಲವತ್ತೈದು ನಿಮಿಷ. ಕಟಕ ಕ್ಯಾನ್ಸರ್, ಇಂದು ಮನಸ್ಸು ಶಾಂತವಾಗಿರುತ್ತದೆ. ಹಣದ ಲಾಭ ಮತ್ತು ಹೊಸ ಸಂಪರ್ಕಗಳ ಸಾಧ್ಯತೆ. ಕುಟುಂಬದವರೊಂದಿಗೆ ಸುಂದರ ಸಮಯ ಕಳೆಯುವಿರಿ. ಹೊಸ ಯೋಜನೆ ಆರಂಭಿಸಲು ಉತ್ತಮ ಸಮಯ. ಶುಭ ಬಣ್ಣ ಬಿಳಿ. ಶುಭ ಸಂಖ್ಯೆ ಎರಡು. ಶುಭ ಕಾಲ ಮಧ್ಯಾಹ್ನ ಹನ್ನೆರಡರಿಂದ ಮಧ್ಯರಾತ್ರಿ ಒಂದು ಗಂಟೆ ಮೂವತ್ತು ನಿಮಿಷ. ಸಿಂಹ ಲಿಯೋ, ಇಂದು ನಿಮ್ಮ ಶ್ರಮಕ್ಕೆ ಪ್ರಶಂಸೆ ಸಿಗಬಹುದು. ಹಿರಿಯರ ಸಹಕಾರ ದೊರೆಯುತ್ತದೆ. ಹೊಸ ಅವಕಾಶಗಳು ಬಾಗಿಲಲ್ಲಿ ತಟ್ಟುತ್ತವೆ. ಹಣದ ವ್ಯವಹಾರಗಳಲ್ಲಿ ಯಶಸ್ಸು. ಸಂಜೆ ದೇವರ ಆರಾಧನೆ ಶುಭ. ಶುಭ ಬಣ್ಣ ಕಿತ್ತಳೆ. ಶುಭ ಸಂಖ್ಯೆ ಒಂದು. ಶುಭ ಕಾಲ ಸಂಜೆ ಐದು ಕಾಲುರಿಂದ ಬೆಳಗ್ಗೆ ಆರು ಗಂಟೆ ಮೂವತ್ತು ನಿಮಿಷ. ಕನ್ಯಾ ವರ್ಗೋ, ಕೆಲಸದ ಒತ್ತಡ ಇದ್ದರೂ ಫಲಕಾರಿಯಾಗುತ್ತದೆ. ಹಣದ ವ್ಯವಹಾರದಲ್ಲಿ ಎಚ್ಚರಿಕೆ ಅಗತ್ಯ. ಸ್ನೇಹಿತರಿಂದ ಸಹಾಯ ದೊರೆಯುತ್ತದೆ. ಕುಟುಂಬದವರಿಂದ ಸಂತೋಷದ ಸುದ್ದಿ ಬರಬಹುದು. ಶುಭ ಬಣ್ಣ ನೀಲಿ. ಶುಭ ಸಂಖ್ಯೆ ಏಳು. ಶುಭ ಕಾಲ ಬೆಳಿಗ್ಗೆ ಎಂಟು ಮುಕ್ಕಾಲುರಿಂದ ಬೆಳಿಗ್ಗೆ ಹತ್ತು ಗಂಟೆ. ತುಲಾ ಲಿಬ್ರಾ, ಇಂದು ಪ್ರೀತಿ ಮತ್ತು ಸಂಬಂಧಗಳಲ್ಲಿ ಸುಖದ ಕ್ಷಣಗಳು. ಹೊಸ ಪರಿಚಯಗಳು ಲಾಭದಾಯಕ. ಕೆಲಸದಲ್ಲಿ ಮೆಚ್ಚುಗೆ ಸಿಗಬಹುದು. ದೇವರ ಕೃಪೆಯಿಂದ ದಿನ ಯಶಸ್ವಿಯಾಗುತ್ತದೆ. ಶುಭ ಬಣ್ಣ ಗುಲಾಬಿ. ಶುಭ ಸಂಖ್ಯೆ ಮೂರು. ಶುಭ ಕಾಲ ಮಧ್ಯಾಹ್ನ ಒಂದು ಕಾಲುರಿಂದ ಮಧ್ಯರಾತ್ರಿ ಎರಡು ಗಂಟೆ ನಲವತ್ತೈದು ನಿಮಿಷ.
ವೃಶ್ಚಿಕ ಸ್ಕಾರ್ಪಿಯೋ ಹೊಸ ಯೋಜನೆಗಳು ಯಶಸ್ಸು ಕಾಣಲಿವೆ. ಹಣದ ವಿಚಾರದಲ್ಲಿ ಲಾಭದ ದಿನ. ಹಿರಿಯರಿಂದ ಸಹಾಯ ದೊರೆಯುತ್ತದೆ. ಆರೋಗ್ಯ ಉತ್ತಮವಾಗಿರುತ್ತದೆ. ಸಂಜೆ ಸಮಯ ಶಾಂತವಾಗಿರುತ್ತದೆ. ಶುಭ ಬಣ್ಣ ಕಪ್ಪು. ಶುಭ ಸಂಖ್ಯೆ ಎಂಟು. ಶುಭ ಕಾಲ ಬೆಳಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷ. ಧನು ಸ್ಯಾಜಿಟೇರಿಯಸ್ ನಿಮ್ಮ ಶ್ರಮಕ್ಕೆ ಇಂದು ಫಲ ದೊರೆಯುತ್ತದೆ. ಹೊಸ ಅವಕಾಶಗಳು ಬರುತ್ತವೆ. ಸ್ನೇಹಿತರ ಸಹಕಾರ ಉಪಯೋಗವಾಗುತ್ತದೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣ. ಪ್ರೀತಿ ಜೀವನ ಸುಖಕರ. ಶುಭ ಬಣ್ಣ ಕಿತ್ತಳೆ. ಶುಭ ಸಂಖ್ಯೆ ನಾಲ್ಕು. ಶುಭ ಕಾಲ ಸಂಜೆ ಆರರಿಂದ ಬೆಳಗ್ಗೆ ಏಳು ಗಂಟೆ. ಮಕರ ಕ್ಯಾಪ್ರಿಕಾನ್ ಹಣದ ವ್ಯವಹಾರಗಳಲ್ಲಿ ಎಚ್ಚರಿಕೆ ಅಗತ್ಯ. ಕೆಲಸದಲ್ಲಿ ಹೊಸ ಹೊಣೆಗಾರಿಕೆಗಳು ಬರಬಹುದು. ಮನಸ್ಸಿಗೆ ಶಾಂತಿ ನೀಡುವ ಧ್ಯಾನ ಮಾಡಿ. ಕುಟುಂಬದವರಿಂದ ಬೆಂಬಲ. ಶುಭ ಬಣ್ಣ ಬೂದು. ಶುಭ ಸಂಖ್ಯೆ ಐದು. ಶುಭ ಕಾಲ ಮಧ್ಯಾಹ್ನ ಹನ್ನೆರಡೂವರೆಯಿಂದ ಮಧ್ಯರಾತ್ರಿ ಎರಡು ಗಂಟೆ. ಕುಂಭ ಅಕ್ವೇರಿಯಸ್ ಹೊಸ ಯೋಜನೆಗಳು ಯಶಸ್ವಿಯಾಗುತ್ತವೆ. ಹಣದ ಲಾಭ ಸಾಧ್ಯ. ಪ್ರೀತಿ ಜೀವನದಲ್ಲಿ ಬದಲಾವಣೆಗಳು ಸಂತೋಷ ತರುತ್ತವೆ. ಸ್ನೇಹಿತರ ಸಹಕಾರದಿಂದ ಕೆಲಸ ಸಿಗಬಹುದು. ಶುಭ ಬಣ್ಣ ಹಸಿರು. ಶುಭ ಸಂಖ್ಯೆ ಏಳು. ಶುಭ ಕಾಲ ಬೆಳಗ್ಗೆ ಒಂಬತ್ತರಿಂದ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷ. ಮೀನ ಪೈಸೆಸ್ ಇಂದು ನಿಮಗೆ ಶುಭದ ದಿನ. ಹಳೆಯ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಹಣದ ವಿಷಯದಲ್ಲಿ ಸುಧಾರಣೆ. ಪ್ರೀತಿ ಮತ್ತು ಕುಟುಂಬದಲ್ಲಿ ಶಾಂತಿ. ಆರೋಗ್ಯ ಉತ್ತಮವಾಗಿರುತ್ತದೆ. ಶುಭ ಬಣ್ಣ ನೀಲಿ. ಶುಭ ಸಂಖ್ಯೆ ಎರಡು. ಶುಭ ಕಾಲ ಸಂಜೆ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಬೆಳಗಿನ ಜಾವ ಐದು ಗಂಟೆ ಮೂವತ್ತು ನಿಮಿಷ. ಇಂದಿನ ಲಕ್ಕಿ ರಾಶಿಗಳು ಮೇಷ, ಮಿಥುನ ಮತ್ತು ಸಿಂಹ. ದೇವರ ಆಶೀರ್ವಾದದಿಂದ ನಿಮ್ಮ ದಿನ ಯಶಸ್ವಿಯಾಗಲಿ. ಧನ್ಯವಾದಗಳು.